ನನ್ನ ಬೀದರ್ನಲ್ಲಿ ಬೀದರ್ನಲ್ಲಿ ಯತ್ನಾಳ್ ಅವರು ಬಸವಣ್ಣವ್ರ ಬಗ್ಗೆ ಹಗರವಾಗಿ ಮಾತಾಡಿದ್ದಾರೆ ಬಸವನವರು ಮಳೆ ಅಂತ ಒಂದು ಮಾತನ್ನು ಹೇಳ್ತಾರೆ ಯತ್ನಾಳ ಯತ್ನಾಳಿಗೆ ಅರಿವಿಲ್ಲ ಯಾಕಪ್ಪ ಅಂದ್ರೆ ಅವ್ರಿಗೆ ಎಮ್ ಎಲ್ ಎ ಕೊಠಾದಲ್ಲಿ ಲಿಂಗಾಯತ ಅನ್ನೋ ಸೀಟ್ ಬೇಕಾದಾಗ ಮಾತ್ರ ಲಿಂಗಾಯತ ಇಲ್ಲಕ್ಕೆ ಲಿಂಗಾಯತ ನೆನಪಾಗಲ್ಲ ನಮ್ಮ ಮಣ್ಣಿ ಶಾಮೂರು ಶಿವಶಂಕರಪ್ಪ ಅವರು ಮಾತು ಹೇಳಿದ್ದಾರೆ ಅವ್ರಿಗೆ ಅವ್ರು ಲಿಂಗಾಯತರಿಗೆ ಹುಟ್ಟಿದಾರೋ ಇಲ್ಲವಂತ ಡೌಟ್ ಅಂತ ಕೇಳ್ತಾ ಇದ್ದಾರೆ ಯಾಕಂದ್ರೆ ಲಿಂಗಾಯತದ ಇತಿಹಾಸ ಯತ್ನಾಳಿಗೆ ಇಲ್ಲ ಲಿಂಗಾಯತ ಇತಿಹಾಸ ಯತ್ನಾಳಿಗೆ ಅರ್ಥ ಇಲ್ಲ ಕೊರಳಲ್ಲಿ ಲಿಂಗ ಇಲ್ಲ ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋದರೆ ಬೆಟ್ಟಿದ ಎಡಪಾದ ರಕ್ಷೆ ತೆಗೆದು ಲಟ ಲಟನೆ ಹೊಡೆ ಅಂತ ಅಂಬಿಕರ ಚೌಡನ ಅದಕ್ಕಾಗಿ ಯತ್ನಾಳವರು ವಚನ ಸಾಹಿತ್ಯವನ್ನು ಓದಬೇಕು ಬಸವಣ್ಣವ್ರ ಬಗ್ಗೆ ಹಗುರವಾಗಿ ಮಾತಾಡಿದ್ದಾರೆ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ಆದ ಮೋದಿಜಿಯವರು ಬಸವಣ್ಣವ್ರ ಬಗ್ಗೆ ಎಷ್ಟು ಅಭಿಮಾನವಾಗಿ ಮಾತಾಡ್ತಾ ಇದ್ದಾರೆ ಮೋದಿಜಿ ಅವರಾದರೂ ಕೂಡ ಯತ್ನಾಳಿಗೆ ಸ್ವಲ್ಪ ಬುದ್ಧಿಯನ್ನ ಹೇಳಬೇಕು ಯಾಕಪ್ಪ ಅಂದ್ರೆ ಆ ಪಕ್ಷದ ಒಕ್ಕೊಂಡ್ರೆ ಹೇಳ್ರೆ ಯತ್ನಾಳು ಜಲ್ದಿ ಗೊತ್ತಾಗ್ತದ ಆದ ಕಾರಣಕ್ಕಾಗಿ ಇವತ್ತಿನ ದಿವಸ ಇವತ್ತಿನ ದಿವಸ ನಾವು ಬೆಳಗಾವದಲ್ಲಿ ಅವ್ರಿಗೆ ಓಪನ್ ಚಾಲೆಂಜ್ ಮಾಡ್ತಾಯಿದ್ದೆವು ಓಪನ್ ಚಾಲೆಂಜ್ ಅವ್ರು ಎಲ್ಲಾದ್ರೂ ಕರಿ ಅಂದ ನೀವು ಬರ್ರಿ ಬೆಳಗಾವಿಗೆ ಬೆಳಗಾವಿಗೆ ಬರ್ರಿ ಅವ್ರ ಇತಿಹಾಸನ ನಾವು ನಿಮಗೆ ತಿಳಿಸ್ತೇವೆ ನೀವು ಈ ಲಿಂಗಾಯತರಾಗಿ ಹುಟ್ಟಿದಾಗ ಕೂಡಲೇ ಆಗಕ್ಕೆ ಸಾಧ್ಯ ಸಾಧ್ಯಲ್ಲ ಲಿಂಗ ತತ್ವವನ್ನು ತಿಳ್ಕೊಬೇಕು ಇತಿಹಾಸವನ್ನು ತಿಳ್ಕೊಂಡಾಗ ಮಾತ್ರ ನೀವು ಲಿಂಗಾಯತರ ಆಗಕ್ಕೆ ಸಾಧ್ಯ ಇಲ್ಲ ನೀವು ಕ್ಷಮೆ ಕೇಳೋದಲ್ಲ ನಿಮ್ಮ ಎಮ್ ಎಲ್ ಎಂದ್ರ ವಜಾ ಮಾಡಬೇಕಂತ ನಮ್ಮೆಲ್ಲರ ಬೇಡಿಕೆ ಆದ ಕಾರಣಕ್ಕಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರತಿಯೊಂದು ವಿಷಯದಲ್ಲಿ ಒಂದೇ ವಿಷಯದಲ್ಲ ಪ್ರತಿಯೊಂದು ವಿಷಯದಲ್ಲಿ ಅರ್ಕಬಾಯಿ ಯತ್ನಾಳಾಗಿದೆ ನಾನು ಬಾಯಿ ಯತ್ನಾಳ್ ಆದ ಕಾರಣಕ್ಕಾಗಿ ಅವರು ಏನು ಬಸವಣ್ಣವ್ರ ಬಗ್ಗೆ ನೋಡಿರಿ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದಾಗ ನೀವು ಸರ್ಕಾರದವ್ರು ಏನು ಮಾಡ್ತಾ ಇದ್ದೀರಿ ಕರ್ನಾಟಕ ಸಾಂಸ್ಕೃತಿಕ ನಾಯಕಕ್ಕೆ ಯತ್ನಾಳ್ ಅವರು ಹಗುರವಾಗಿ ಮಾತಾಡಿದಾರ ಕರ್ನಾಟಕ ಸರ್ಕಾರ ಜವಾಬ್ದಾರಿ ತಗೊಂಡು ಏನಾದರೂ ಮಾಡ್ಬೇಕಿದ್ರ ಬಗ್ಗೆ ಇಲ್ಲ ಅಂದ್ರ ಕರ್ನಾಟಕದ ಜನರ ರೋಚಿಗೆ ಹೇಳ್ತಾರ ರೋಚಿಗೆ ಹೇಳ್ತಾರ ಕರ್ನಾಟಕ ಸರ್ಕಾರದ ಜವಾಬ್ದಾರಿ ಐತಿ ಇದು ಕರ್ನಾಟಕ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣ ಅವ್ರಿಗೆ ಹಗುರವಾಗಿ ಮಾತಾಡೋದಕ್ಕಾಗಿ ಕರ್ನಾಟಕ ಸರ್ಕಾರದವರು ಇದ್ರ ಬಗ್ಗೆ ನಿರ್ಣಯ ತಗೋಬೇಕಂತ ನಮ್ಮೆಲ್ಲಾ ಬೆಳಗಾವಿ ಬಸವಾಭಿಮಾನಿಗಳಿಂದ ವಿನಂತಿ ಮಾಡ್ತಾ ಇದ್ದೇನೆ ಅವರು ನಾನು ಲಿಂಗಾಯತ ನಾನು ಹಿಂದೂ ಲಿಂಗಾಯತ ಅಂತ ಹೇಳ್ತಾರೆ ನೋಡ್ರಿ ಲಿಂಗಾಯತ ಇದೊಂದು ಧರ್ಮ ಹಿಂದೂ ನಾವು ಭಾರತದೊಳಗೆ ಇದ್ದವ್ರೆಲ್ಲರೂ ನಾವೆಲ್ಲರೂ ಹಿಂದೂ ಸಂಸ್ಕೃತಿ ಉಳ್ಳವ್ರೆ ಅದ್ರೊಳಗೇನು ಹೇಳು ಮಾತಲ್ಲ ಕರೆ ಆಯ್ತು ಒಂದು ಸ್ವತಂತ್ರ ಧರ್ಮ ನಾ ಲಿಂಗಾಯತೊಳಗೆ ಹುಟ್ಟಿದ ಕಾರಣಕ್ಕ ಆಗಂಗಿಲ್ಲ ಲಿಂಗ ತತ್ವ ತಿಳ್ಕೊಬೇಕು ನಮ್ಮ ಗತ್ತೆ ಯತ್ನಾಳು ಎದ್ಮ್ಯಾಗ ಹಿಂಗ ಲಿಂಗ ಕಟ್ಟಿದ್ ತೆಗೆದು ತೋರ್ಸೆವು ಅಂದಾಗ ಅವಂಗ್ ಲಿಂಗಾಯತ ಅಂತೇವು ನಾವು ಯಾರು ಲಿಂಗವನ್ನು ಕಟ್ತಾರಲ್ಲ ಅವ್ರು ಲಿಂಗಾಯ್ತರು ಯಾರು ಕೊಳ್ಳಾಗ ಲಿಂಗಿಲ್ಲ ಅವ್ರು ಹಂಗೆ ಲಿಂಗಾಯತರು ಹಾಕ್ತಾರ